ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ
ತಮಗೂ ಸ್ವಾಗತ ಗೌಡ್ರೆ.
ಇತ್ತೀಚಿನ ಬೆಳವಣಿಗೆಗಳನ್ನು ಮತ್ತೆ ಮತ್ತೆ ನೋಡ್ತಿರುವಾಗ ನಮಗೆ ಮುಖ್ಯವಾಗಿ ಕಂಡುಬರೋದು ಯಡಿಯೂರಪ್ಪನವರು ಹೈಕಮಾಂಡ್ನಿಂದ ದೂರವಾಗುತ್ತಿದ್ದಾರೆ ಅನ್ನೋದು ಒಂದು ಕಡೆಯಾದರೆ, ಹೈಕಮಾಂಡ್ ಯಡಿಯೂರಪ್ಪನವರನ್ನ ಕಳಿಸೋಕೆ ಎಲ್ಲ ತಯಾರಿಯನ್ನು ಮಾಡಿಕೊಳ್ಳುತ್ತೆ ಇದೆಯಾ ಅನ್ನುವಂಥದ್ದು ಒಂದು. ಈ ಗ್ಯಾಪ್ ನಿಜವಾಗಿಯೂ ಸೃಷ್ಟಿಯಾಗಿದೆಯಾ?
ಕಳೆದ ಒಂದು ವಾರದಿಂದ ಈಚೆಗೆ ಯಡಿಯೂರಪ್ಪ ಮತ್ತು ಭಾರತೀಯ ಜನತಾ ಪಕ್ಷದ ವರಿಷ್ಠರ ನಡುವೆ ಏನು ಒಂದು ಬಿರುಕು, ಒಂದು ಕಂದಕ ಇತ್ತು, ಅದು ಇನ್ನಷ್ಟು ಅಗಲಾಗಿದೆ. ಸೊ ನಿನ್ನೆ ಮೊನ್ನೆಯ ಬೆಳವಣಿಗೆ ಅದರ ಬಗ್ಗೆ ನಾವು ಮಾತನಾಡೋದಕ್ಕೆ, ಅದಕ್ಕೆ ಆ ಬೆಳವಣಿಗೆಯ ನಂತರ ಇವತ್ತು ಬರುತ್ತಿರುವ ಮಾಹಿತಿಯ ಪ್ರಕಾರ ಈ ಬೆಳವಣಿಗೆಯ ಬಗ್ಗೆ ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸಿದ್ದು ನಾಗ್ಪುರ ಅಥವಾ ಸಂಘ ಪರಿವಾರ. ಸೊ ಸಂಘ ಪರಿವಾರ ಬಹಳ ಸ್ಪಷ್ಟವಾಗಿ ಈಗ ಎಲ್ಲವೂ ಕರ್ನಾಟಕದಲ್ಲಿ ಕೈ ಮೀರ್ತಾ ಇದೆ. ಯಡಿಯೂರಪ್ಪ ಅವರು ನಿಯಂತ್ರಣವನ್ನು ಮೀರಿ ವರ್ತನೆ ಮಾಡ್ತಿದ್ದಾರೆ. ಅವರನ್ನು ನಿಯಂತ್ರಿಸುವ ಒಂದು ಸ್ಥಿತಿ ಕಾಣ್ತಾ ಇಲ್ಲ. ಆ ಕಾರಣಕ್ಕೆ ಅವರನ್ನು ಬದಲಿಸುವುದು ಒಂದೇ ಉಳಿದಿರುವ ದಾರಿ ಎನ್ನುವ ತೀರ್ಮಾನಕ್ಕೆ ನಾಗ್ಪುರದ ಸಂಘದ ನಾಯಕತ್ವ ಬಂದಿದೆ ಅನ್ನುವ ಒಂದು ಮಾಹಿತಿ ಈ ಬೆಳಗ್ಗೆ ಬಂದಿದೆ. ಇದು ತುಂಬ ಸಹಜವಾದದ್ದು. ಸಂಘ ಪರಿವಾರ ಎಂದೂ ಕೂಡ ಯಡಿಯೂರಪ್ಪನವರನ್ನು ಕ್ಷಮಿಸಿರಲಿಲ್ಲ. ಅವರು ಒಂದು ಸಲ ಪಕ್ಷ ಬಿಟ್ಟು ಹೋಗಿ ಮತ್ತು ವಾಪಸ್ ಬಂದ ಮೇಲೆ ಅದು ಸಂಘದ ಕ್ಯಾರೆಕ್ಟರ್ ಕೂಡ. ಹಾಗೆ ನೋಡಿದರೆ ಯಡಿಯೂರಪ್ಪ ಕೂಡ ಚಡ್ಡಿ ಹಾಕಿ ಲಾಠಿ ಬೀಸಿ ತಲೆ ಮೇಲೆ ಟೊಪ್ಪಿ ಇಟ್ಬಿಟ್ಟು ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳಿದವರೇ, ಅವ್ರ ಹಿನ್ನೆಲೆ ಕೂಡ ಅದೇ. ಆದರೆ ಯಾವಾಗ ಅವರು BJPಯನ್ನು ಬಿಟ್ಟು ಹೋದರು, ಹೋಗಿ ಮತ್ತೆ ವಾಪಸ್ ಬಂದ ಮೇಲೆ ಅವ್ರ ಬಗ್ಗೆ ಇರುವ ಗೌರವ ಸಂಘದಲ್ಲಿ ಕಡಿಮೆ ಆಗಿತ್ತು. ಸಂಘ ಅದು ಮೌನವಾಗಿ ಯಡಿಯೂರಪ್ಪನ ನೋಡ್ತಿತ್ತು, ಗೊತ್ತಿತ್ತು. ಯಾಕಂದರೆ ಕರ್ನಾಟಕದಲ್ಲಿ ಯಡಿಯೂರಪ್ಪನವ್ರನ್ನ ಬಿಟ್ಟರೆ BJP ಇಲ್ಲ ಅನ್ನೋದು. ಸೊ ಆ ಕಾರಣಕ್ಕಾಗಿ ಸಂಘ ಸುಮ್ಮನೆ ಇತ್ತು. ಆದರೆ ಈಗ BJPಯ ಇಡೀ ರಾಜಕಾರಣದಲ್ಲಿ ಸಂಘದ ಮಧ್ಯಪ್ರವೇಶ ಕಾಣ್ತಾ ಇದೆ. ಅದಕ್ಕೆ ಬೇಕಾದ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕೆ ಬಹುಮಟ್ಟಿಗೆ ಕಾರಣ ಇನ್ಯಾರೂ ಅಲ್ಲ, ಯಡಿಯೂರಪ್ಪನವರೇ ಕಾರಣ. ಯಡಿಯೂರಪ್ಪನವರು ತಮ್ಮ ಇಡೀ ಈ ಒಂದು ನಿಗಮ ಮಂಡಳಿಗಳ ನೇಮಕ ಏನಿದೆ ಅದು ಒಂಥರ BJPಯ ವರಿಷ್ಠರಿಗೆ ಹೊಡೆದ ಸಡ್ಡೆ ಆಗಿದೆ ಅಂತ. ಅದಾದ ಮೇಲೆ ಲಿಂಗಾಯತರನ್ನ ಏನು ಬ್ಯಾಕ್ವರ್ಡ್ ಕ್ಲಾಸ್ಗೆ ಸೇರಿಸುವ 2Aಗೋ 3Aಗೋ ಸೇರಿಸುವ ಒಂದು ಯತ್ನ ಇದೆಯಲ್ಲ, ಅದು ಎಂಡ್. ಈ ಯಾವ ವಿಚಾರದ ಬಗ್ಗೆನೂ ಅವರು ಚರ್ಚೆ ನಡೆಸಿಲ್ಲ. ಅಂತ ನೀವು ನಿನ್ನೆ ಸೀರಿಯಸ್ ಆದ ಗಮ್ಮ ಇದು ನಡೆಸಿ. ಯಡಿಯೂರಪ್ಪ ಸಚಿವ ಸಂಪುಟದ ಸಭೆ ಕರೀತಾರೆ. ತರಾತುರಿಯಿಂದ ಈ ಲಿಂಗಾಯತರಿಗೆ ರಿಸರ್ವೇಷನ್ ಕೊಡುವ ವಿಚಾರ ಆ ಒಂದು ಸಂಪುಟ ಸಭೆಯ ಪಟ್ಟಿಯಲ್ಲಿ ಬರುತ್ತೆ. ಸಂಪುಟ ಸಭೆ ಯಾವಾಗಲೂ ಹಾಗೆ, ಅದಕ್ಕೆ ಹಿಂದಿನ ದಿನ ಸೇರಿಸ್ಬೇಕು, ಯಾವ್ಯಾವ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿ ಬರುತ್ತೆ. ಯಡಿಯೂರಪ್ಪ ಇದಾದ ಮೇಲೆ ಪತ್ರಿಕಾಗೋಷ್ಠಿ ಕರೆಯುವ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ಸೊ ಇದು ಈ ಬಗ್ಗೆ ಯಡಿಯೂರಪ್ಪ ಒಂದು ತಮ್ಮ ಸಂಪುಟ ಸಹೋದ್ಯೋಗಿಗಳ ಜೊತೆಗೂ ಚರ್ಚೆ ಮಾಡಿರಲ್ಲ. ಆವಾಗಲೇ ಯಡಿಯೂರಪ್ಪನ ಸಂಪುಟ ಡಿವೈಡ್ ಆಗಿ ಮುಗಿದೋಗ್ಬಿಟ್ಟಿದೆ. ಅಂದರೆ ಈಗ ಯಡಿಯೂರಪ್ಪನವ್ರ ಸಂಪುಟ ಒಂದಾಗಿ ಉಳಿದಿಲ್ಲ, ಸಂಪುಟವೇ ಒಡೆದು ಹೋಗಿದೆ. ಹೇಗೆ ಅಂತ ಕೇಳ್ಬೋದು ನೀವು. ಸೊ ಯಡಿಯೂರಪ್ಪ ಇದನ್ನೆಲ್ಲ ಸೇರಿಸ್ತಾರೆ, ಒಂದು ಸೆಡ್ಡು ಹೊಡೆಯುವ ಒಂದು ಇದಕ್ಕೆ ಸಿದ್ಧರಾಗ್ತಾರೆ. ಅವರಿಗೆ ಸಿಟ್ಟಿದೆ, ಯಾಕಂದರೆ ತಾವು ಸಚಿವ ಸಂಪುಟ ವಿಸ್ತರಣೆಗೆ ತನಗೆ ಅವಕಾಶ ಕೊಟ್ಟಿಲ್ಲ. ಡೆಲ್ಲಿ ಹೋದಾಗ ಅಮಿತ್ ಶಾ ನೋಡ್ತೀನಿ ಅಂದರೆ ನೋಡಿಲ್ಲ ಅಲ್ವಾ, ಹಾಗೆ ವಾಪಸ್ ಕಳಿಸ್ತಾರಲ್ಲ, ನಿಮ್ಮ ಬುದ್ಧಿ ಕಲಿಸ್ತೀನಿ. ಯಡಿಯೂರಪ್ಪ ಕ್ಯಾರೆಕ್ಟರ್ ಹೆಂಗೆ, ಇಷ್ಟು ವಯಸ್ಸಾದರೂ ಆಟ ನನ್ನ ಆಟ ಆಡಿಸ್ತೀಯನೋ, ನಿಮ್ಮನ್ನು ಬಿಡಲ್ಲ ನೋಡಿ, ಸಡ್ಡು ಹೊಡೆದು ಯಡಿಯೂರಪ್ಪ ನಿಂತ್ಬಿಟ್ಟಿರ್ತಾರೆ. ಸೊ ಆ ಕಾರಣಕ್ಕಾಗಿ ಅವರು ಒಂದು ಈ ಅವರ ಇಡೀ ಒಂದು ಲಿಂಗಾಯತರಿಗೆ ಮೀಸಲಾತಿ ಕೊಡುವ ವಿಚಾರ ಏನಿದೆ ಅಥವಾ ನಿಗಮ ಮಂಡಳಿಗಳ ನೇಮಕ ಏನಿದೆ, ಇವೆರಡೂ ಅವರ ತೀರ್ಮಾನಗಳು ಒಂದು ರೀತಿಯಲ್ಲಿ ಪಕ್ಷದ ವರಿಷ್ಠರ ವಿರುದ್ಧ ತೊಡೆ ತಟ್ಟಿ ನಿಂತ ಸೂಚನೆಯೇ ಆಗಿದೆ. ಸೊ ಸರಿ, ಕ್ಯಾಬಿನೆಟ್ಗೆ ಇದು ಮಾಡ್ತಾರೆ. ಆದರೆ ಈ ವಿಚಾರ ಸಂಪುಟದ ಎಲ್ಲ ಸದಸ್ಯರಿಗೆ ಗೊತ್ತಾಗ್ಬಿಡ್ತಿದೆ ಅಂತ. ಆ ಕಾರಣಕ್ಕೆ ಕೆಲವು ಸಚಿವರು ದೆಹಲಿಗೆ ಹೋಗ್ತಾರೆ. ಯಾಕೆಂದರೆ ಇವರು ತೆಗೆದುಕೊಳ್ಳುವ ಈ ತೀರ್ಮಾನದಲ್ಲಿ ನಾನು ಭಾಗಿದಾರನಲ್ಲ, ಲಿಂಗಾಯತರಿಗೆ ನೀವೇನು ಕೊಡ್ಸೋಕೆ ಹೊರಟಿದ್ದೀರಿ, ಅವರಿಗೆ ಬ್ಯಾಕ್ವರ್ಡ್ ಕ್ಲಾಸ್ ಸೇರಿಸಬೇಕು ಶಿಫಾರಸು. ಯಾಕೆಂದರೆ ಅದು ಶಿಫಾರಸು ಆಗಿದ್ದರೆ ಆಗ ತೊಂದರೆಗೆ ಸಿಕ್ಕಾಕೊಳ್ಳೋದು ಕೇಂದ್ರ ಆಗಿತ್ತು. ಕೇಂದ್ರ ಅದನ್ನು ನಿರಾಕರಿಸುವಂತೂ ಇರಲಿಲ್ಲ, ಒಪ್ಪುವಂತೂ ಇರಲಿಲ್ಲ. ಹೀಗೆ ಯಡಿಯೂರಪ್ಪ ತಮ್ಮ ನಿಲುವೆ ಮೂಲಕ ಇಡೀ ಕೇಂದ್ರ ಸರ್ಕಾರವನ್ನ, ಎಸ್ಪೆಷಲಿ ಹೋಮ್ ಮಿನಿಸ್ಟರ್ನ ಎಲ್ಲರನ್ನೂ ಕೂಡ ಇಕ್ಕಟ್ಟಿಗೆ ಸಿಲುಕಿಸಿ ಅವ್ರ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆಯೋದಕ್ಕೆ ಯಡಿಯೂರಪ್ಪ ಸಿದ್ಧರಾಗ್ಬಿಟ್ಟಿದ್ರು. ಇದರಲ್ಲಿ ಪಾಲುದಾರರಾಗೋದಕ್ಕೆ ಇಷ್ಟ ಇಲ್ಲದಂಥವರು ಸಚಿವರುಗಳೇನಿದ್ದಾರೆ ಅವರು ದೆಹಲಿಯಲ್ಲಿದ್ದರು. ಕೆಲವರು ಇನ್ನೊಬ್ಬ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ ಕಟೀಲ್ ಜೊತೆಗೆ ಶ್ರೀಕೃಷ್ಣ ದರ್ಶನನ ಯಾರೋ ದೇವ್ರ ದರ್ಶನ ಮಾಡ್ಕೊಂಡು ಉಡುಪಿಯಲ್ಲಿ ಓಡಾಡ್ತಾ ಇದ್ರು ಅಲ್ವಾ. ಇಡೀ ಬೆಳವಣಿಗೆಯಲ್ಲಿ ನೋಡಿ ಇನ್ನೊಂದು ಈ ಮಧ್ಯೆ ಹೇಳ್ಬಿಡ್ತೀನಿ, ಇನ್ನೊಂದು ಭಾಳ ಬೆಳವಣಿಗೆ ಅಂದರೆ ಸಂಜೆ ಇದಾದ ಮೇಲೆ ಫೋನ್ ಬರುತ್ತೆ ಅದೊಂದು ಅಲ್ವಾ. ಆದಮೇಲೆ ಸಂಸತ್ ಸದಸ್ಯರ ಸಭೆಯನ್ನು ಯಡಿಯೂರಪ್ಪ ಕರೆದ್ರು. ಅದರಲ್ಲಿ ಹಲವರು ಗೈರು ಹಾಜರಾಗಿದ್ದರು. ಅದು ಯಾರೂ ಇಂಪಾರ್ಟೆಂಟ್ ಅಲ್ಲ. ಅದರಲ್ಲಿ ಗೈರು ಹಾಜರಲ್ಲಿ ಶೋಭಾ ಕರಂದ್ಲಾಜೆಯವರು ಇದ್ದರು. ಅವರು ಪಾಲ್ಗೊಂಡಿಲ್ಲ. ಅವರು ನಳಿನ್ ಕಟೀಲ್ ಜೊತೆ ಉಡುಪಿಲಿ ಓಡಾಡ್ತಾ ಇದ್ರು. ಇದು ಒಂದು ಪಾರ್ಟ್. ಸೊ ಇವರೇನು ಈ ಯಾರ್ಯಾರು ಯಡಿಯೂರಪ್ಪನವರ ಈ ನಿಲುಮೆಯನ್ನು ಇದನ್ನು ಇದು ಮಾಡ್ತಾ ಇದ್ರೋ ಅವರು ಡೆಲ್ಲಿಯಲ್ಲಿ ಏನು ಮಾಡ್ತಿದ್ರು, ಅವರು ಯಡಿಯೂರಪ್ಪನವರ ವಿರುದ್ಧ ದೂರು ಕೊಡ್ತಾ ಇದ್ದರು. ಎಸ್, ನಿಜ, CT ರವಿಯವರ ಆಫೀಸ್ ಉದ್ಘಾಟನೆ ಇದಕ್ಕೆ ಹೋಗಿದ್ದರು. ಆವಾಗಲೇ ಅಲ್ಲೂ ಕರ್ನಾಟಕದ ನೂತನ ಉಸ್ತುವಾರಿ ಅರುಣ್ ಸಿಂಗ್ ಅವರು ಬಂದಿದ್ದರು. ಸೊ ಅವ್ರನ್ನೆಲ್ಲ ಮೀಟ್ ಮಾಡ್ತಾ ಪ್ರಹ್ಲಾದ್ ಜೋಶಿಯನ್ನು ಮೀಟ್ ಮಾಡಿದರು. ಪ್ರಹ್ಲಾದ್ ಜೋಶಿಯವರ ಹುಟ್ಟುಹಬ್ಬ ಇತ್ತು. ಅದೊಂದು ಡಿಫ್ರೆಂಟ್. ಪ್ರಹ್ಲಾದ್ ಜೋಶಿ ಮತ್ತು ಪ್ರಧಾನಿ ಎಷ್ಟು ಹತ್ತಿರ ಅನ್ನೋದಕ್ಕೆ ನಿನ್ನೆ ಗೊತ್ತಾಯಿತು. ಸೊ ದೂರು ಕೊಟ್ಟಿದ್ದೇನು, ಒಂದು, ಯಡಿಯೂರಪ್ಪನವರು ನಿಯಂತ್ರಣವನ್ನು ಮೀರಿ ಹೋಗ್ತಾ ಇದ್ದಾರೆ, ಅವರನ್ನ ನಿಯಂತ್ರಿಸಬೇಕೋ ಅಥವಾ ಅವ್ರನ್ನ ರಿಪ್ಲೇಸ್ ಮಾಡಬೇಕು. ಒಂದೆರಡು ಸಚಿವರು ಯಡಿಯೂರಪ್ಪನವ್ರನ್ನ ರಿಪ್ಲೇಸ್ ಮಾಡಬೇಕು ಅಂಥೇಳಿ ವರಿಷ್ಠರಿಗೆ ಒತ್ತಾಯ ಮಾಡಿದ್ದಾರೆ ಅನ್ನುವ ಸೂಚನೆ ಕೂಡ ಇದೆ. ಅಂದರೆ ಸಚಿವ ಸಂಪುಟ ಡಿವೈಡ್ ಆಗಿದೆ, ಅಧಿಕಾರ ನಡೆಸುವವರು ಡಿವೈಡ್ ಆಗಿದ್ದಾರೆ. ಯಡಿಯೂರಪ್ಪನವ್ರನ್ನ ಎತ್ತಾಕಬೇಕು ಅನ್ನೋದೇನಿದೆ, ಒಂದು ಕಡೆ ನಾಗ್ಪುರದ ಒತ್ತಡ ಇದ್ದರೆ ಇನ್ನೊಂದು ಕಡೆ ಈ ಸಚಿವ ಸಂಪುಟದ ಸಹೋದ್ಯೋಗಿಗಳು ಏನಿದ್ದಾರೆ, ಸೀನಿಯರ್ಸ್, ಉಪಮುಖ್ಯಮಂತ್ರಿಗಳು, ಸೀನಿಯರ್ ಲೆವೆಲ್ ಅವರು ಕೂಡ ಯಡಿಯೂರಪ್ಪನವ್ರನ್ನ ರಕ್ತ ಇರೋದಕ್ಕೆ ಸಿದ್ಧ ಆಗಿದ್ದಾರೆ. ಈಗ ನಾವು Yediyurappa is in a fix.
Okay okay. High command ಯಡಿಯೂರಪ್ಪನವರ ಬಗ್ಗೆ ಮೊದಲಿಂದಲೂ ಅಷ್ಟು ಒಲವು ಹೊಂದಿರಲಿಲ್ಲ ಅನ್ನೋದು ಒಂದು ಈಗಿನ ಸರ್ಕಾರ ಮಾಡಿದಾಗ. ಆದರೆ ಯಡಿಯೂರಪ್ಪ ಒಂದು ಸ್ವಯಂಕೃತಾಪರಾಧದಿಂದ ಈ ಹಂತಕ್ಕೆ ಬಂದುಬಿಟ್ರ ಈ ಇತ್ತೀಚಿನ ದಿನಗಳಲ್ಲಿ?
ಒಂದು ರೀತಿ ಎರಡು ರೀತಿ ಇರುತ್ತೆ. ಒಂದು, ಇವತ್ತಿನ BJP ನಾಯಕತ್ವ ಏನಿದೆ ಅದು ಯಾವತ್ತೂ ಕೂಡ ಭಿನ್ನ ಧ್ವನಿಗೆ ಅವಕಾಶ ಕೊಡಲ್ಲ. ಆಲ್ ಸರ್ವಾಧಿಕಾರಿಯಾಗಿ ನೀವು ಹಿಟ್ಲರ್, ಮುಸ್ಸೋಲಿನಿ ಯಾರು ಬೇಕಾದ್ರೆ ತಗೊಳ್ಳಿ, ಅವ್ರು ನೀವು ಭಿನ್ನ ಧ್ವನಿಯನ್ನು ಎತ್ತಿದ್ರು ಮುಗಿದೋಯ್ತು, ಮತ್ತು ನೀವು ತಲೆ ಬಗ್ಗಿಸಿರಬೇಕು ಅಂತ. ಯಡಿಯೂರಪ್ಪ ತಲೆ ಬಗ್ಗಿಸಿ ಇರಲಾರರು, ಅದು BJP ವರಿಷ್ಠರಿಗೆ ಗೊತ್ತಿದೆ. ಯಡಿಯೂರಪ್ಪ ಮಾತು ಕೇಳಲಾರರು, ಅದು BJP ವರಿಷ್ಠರಿಗೆ ಗೊತ್ತಿದೆ. ಯಡಿಯೂರಪ್ಪ ತಮ್ಮ ಮನಸ್ಸಿಗೆ ಏನು ಬರ್ತೋ ಅದನ್ನು ಮಾಡುವವರು, ಅದು BJP ವರಿಷ್ಠರಿಗೆ ಗೊತ್ತಿದೆ. ಸೊ ಈ ಕಾರಣ ಒಂದು. ಎರಡನೇದಾಗಿ ನಿಜವಾದ ಅರ್ಥದಲ್ಲಿ ಯಡಿಯೂರಪ್ಪನವರು ಏನು ನಾಗ್ಪುರದ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವ ರೀತಿ ಇಲ್ಲ. Is little bit more flexible ಮನುಷ್ಯ ಅವರು. ಸೊ ಅಂದರೆ ಅವರ ಎಜೆಂಡಾ ಏನಿದೆ, ಯೋಗಿ ಆದಿತ್ಯನಾಥ್ನೋ ಇನ್ನೊಬ್ಬರ ರೀತಿ ಇರುವವರಲ್ಲ Yediyurappa. Yediyurappa is basically little bit ಒಳಗಡೆ ಸ್ವಲ್ಪ ಸೆಕ್ಯುಲರೇ ಅವರು, ಅದು ಕೂಡ ಸಹಿಸೋಕ್ಕಾಗಲ್ಲ. ಈ ಎಲ್ಲ ಕಾರಣಕ್ಕಾಗಿ ಒಂದು ಮೋದಿ ಮತ್ತು ಅಮಿತ್ ಶಾ ರವರಿಗೆ ಈ ಯಡಿಯೂರಪ್ಪನವ್ರ ಜೊತೆ ಒಂದು ಸಂವಹನ ನಡೆಸೋದಕ್ಕೆ ಸಾಧ್ಯ ಆಗಿಲ್ಲ. ಅವರಿಗೆ ಅನಿವಾರ್ಯ ಆಗಿತ್ತು. ಯಡಿಯೂರಪ್ಪ ಕರ್ನಾಟಕದಲ್ಲಿ BJP ಮಟ್ಟಿಗೆ ಅನಿವಾರ್ಯ ಅನ್ನೋದಕ್ಕೆ ಸುಮ್ಮನಿದ್ರೆ ಹೊರತು ಇನ್ಯಾವ ಕಾರಣಕ್ಕೂ ಅಲ್ಲ. ಅನಿವಾರ್ಯತೆ ಇದೆ, ಅವ್ರು ಬಿಟ್ಟರೆ ಬೇರೆ ನಾಯಕರು ಇಲ್ಲ ಅಂತ. ಈಗ ಅವ್ರಿಗೆ ಒಂದು ಪೀಕಿಗೆ ಬಂದಾಗ ಅನಿಸುತ್ತೆ. ಯಾಕಂದರೆ ಒಂದು ನಮ್ಮ ನಿಯಂತ್ರಣದಲ್ಲಿಲ್ಲ ಯಡಿಯೂರಪ್ಪ, ಯಾರ ನಿಯಂತ್ರಣಕ್ಕೂ ಸಿಗಲ್ಲ ಒಂದು. ಎರಡನೇದಾಗಿ ನಿನ್ನೆ ಇನ್ನೊಂದು ಕ್ಲಾಸಿಕ್ ಆದ ದೂರು ಕೊಡ್ತಾರೆ ಈ ಸಚಿವರುಗಳು ಬಲ್ಲ ಮೂಲಗಳ ಪ್ರಕಾರ. ರಾಜ್ಯದಲ್ಲಿ ಭ್ರಷ್ಟಾಚಾರ ತುಂಬ ಜಾಸ್ತಿ ಆಗಿದೆ, ಆ ಕಾರಣಕ್ಕಾಗಿ ಸರ್ಕಾರ ಮತ್ತು ಪಕ್ಷದ ಹೆಸರು ಹಾಳಾಗ್ತಾ ಇದೆ ಅನ್ನೋ ಮಾತನ್ನೇ ಇವ್ರು ಹೇಳಿದರು ಅನ್ನಲಾಗ್ತಾ ಇದೆ. ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಅದರ ಅರ್ಥ ಯಡಿಯೂರಪ್ಪ ಮತ್ತು ಅವ್ರ ಮಗ ಇಬ್ಬರೇ ಕಾಸು ಹೊಡಿತಿದ್ದಾರೆ ಕಣ್ರಿ, ನಾವು ಕೂತ್ಕೊಂಡು ಇಲ್ಲಿ ಚಾಕಟಿ ಬಡಿತಾ ಕೂತ್ಕೋಬೇಕು, ನಾವು ಮಂಗಳಾರತಿ ಮಾಡ್ತಾ ಕೂತ್ಕೋಬೇಕು, ಅಷ್ಟೂ ಕಾಸು ಹೊಡ್ಕೊಂಡು ಹೋಗ್ತಿದ್ದಾರೆ ಅಂತ. ಅಂದರೆ ಒಂದು ವಿಜಯೇಂದ್ರ ನಿಯಂತ್ರಣ ಇದೆಯಲ್ಲ BJP ಸರ್ಕಾರದ ಮೇಲೆ, ಅದು ಕೂಡ ಒಂದು ಕಾರಣ. ಸಚಿವರಿಗೆ ತುಂಬ ಇಂಡಿಪೆಂಡೆಂಟಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗದೆ ಇರೋದು. ಅವರ ಆಫೀಸರ್ಸ್ ಟ್ರಾನ್ಸ್ಫರಿಂದ ಹಿಡಿದು ಎಲ್ಲ ವಿಚಾರಗಳಲ್ಲೂ ಸನ್ಮಾನ್ಯ ಗೌರವಾನ್ವಿತ ವಿಜಯೇಂದ್ರ ಅವರ ನಿಯಂತ್ರಣ ಇದ್ದಿದ್ದು. ಆದ್ದರಿಂದ ಇದೆಲ್ಲ ಒಂದು ಮಿತಿ ಮೀರಿದೆ ಅಂತ ಇವರಿಗೆ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಸೀನಿಯರ್ ಮಿನಿಸ್ಟ್ರಿಗೆ ಅನ್ಸೋಕ್ಕೆ ಸಾಧ್ಯ ಆಗಿದೆ, ಪಕ್ಷದ ಫಂಕ್ಷನರಿಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ, BJP ವರಿಷ್ಠರಿಗೆ ಅನ್ಸೋಕ್ಕೆ ಸಾಧ್ಯ ಸ್ಟಾರ್ಟ್ ಆಗಿದೆ. ಆದ್ದರಿಂದ ಇನ್ನೂ ಬಹಳ ಕಾಲ ಇವರು ತಡ್ಕೋತಾರೆ ಅಂತ ಹೇಳೋಕ್ಕಾಗಲ್ಲ. ಮಜಾ ಅಂದರೆ ಮಾಧ್ಯಮಗಳೆಲ್ಲ ನಿನ್ನ ಯಡಿಯೂರಪ್ಪಗೆ ಜಯ ಅಂತ. ಏನು ಜಯ? ಅಮಿತ್ ಶಾ ಫೋನ್ ಮಾಡ್ದ, ಓ ಮುಗ್ದೋಯ್ತು ವರಿಷ್ಠರು ಅಲ್ಲ, ಯಡಿಯೂರಪ್ಪ ಎಚ್ಚರಿಕೆ ಕೊಟ್ಟರು, ನೋಡಯ್ಯ ಬಂದು ಚರ್ಚೆ ಮಾಡ್ಕೊಂಡು ಮಾಡು. ಇವನದು ಸಚಿವ ಸಂಪುಟದ ಹೇಳಿಲ್ಲ ಅವರು, ಯಡಿಯೂರಪ್ಪ ಅಂತ ತಿರ್ಸಿದ್ರು. ಅಮಿತ್ ಶಾ ಹತ್ರ ಮಾತಾಡಿದೆ ಅಂದರೆ ಏನೋ ಅಮಿತ್ ಶಾ ಹತ್ರ ಫೋನ್ ಮಾಡಲಿ ಅಂತ ಕಾಯ್ತಾ ಇದ್ದಂಗೆ ಅವ್ರು ಮಾತಾಡ್ಬಿಟ್ರೆ ನನ್ನ ಬದುಕು ಪುನೀತ ಆಗೋಯ್ತಪ್ಪ ಅನ್ನೋ ಟೈಪ್ ಯಡಿಯೂರಪ್ಪ ರಿಯಾಕ್ಟ್ ಮಾಡಿದ್ರು. But that is not the situation. ಅಲ್ಲಿ ಎಸ್ಪೆಷಲಿ ಬಂದು ಮಾತಾಡಿ ನೀವು ಏನು ಅಂದ್ಕೊಂಡಿದ್ದೀರಾ ಅನ್ನುವ ರೀತಿಯೇ ಅಮಿತ್ ಶಾ ಮಾತನಾಡಿದ್ರು. ಅಮಿತ್ ಶಾಗೂ ಪೊಲೈಟಾಗಿ ಮಾತಾಡೋಕ್ಕೆ ಬರಲ್ಲ. ಸನ್ಮಾನ್ಯ ಗೌರವಾನ್ವಿತ ಯಡಿಯೂರಪ್ಪನವರೇ, ಯಾಕೆ ಸರ್ ನೀವು ಹಿಂಗೆ ಮಾಡಿದ್ರಿ, ನೀವು ದೆಹಲಿಗೆ ಬರ್ತೀರಾ ಸರ್, ಹಾಗೆಲ್ಲ ಮಾತಾಡೋ ಮನುಷ್ಯರೇ ಅಲ್ಲ ಅವರು ಈಗ ಈ ಕೇಂದ್ರದಲ್ಲಿರೋರು. ರೇ what you are doing nonsense, come to Delhi, discuss and afterwards you can take a final decision ಅಂತ ಹೇಳಿರ್ತಾರೆ. ಸೊ I still think ಯಡಿಯೂರಪ್ಪನವರ ರಾಜಕೀಯ ಬದುಕು ಏನಿದೆ ಅದು ಏನೋ ಒಂದು ಹಂತಕ್ಕೆ ಎಂಡಿಗೆ ಬಂದು ನಿಂತಿದೆ ಅಂತ ನನಗನ್ಸುತ್ತೆ.
ಯಡಿಯೂರಪ್ಪನವರು ಈಗ ಏನು ಇತ್ತೀಚೆಗೆ ನಿಗಮ ಮಂಡಳಿ ವಿಚಾರಕ್ಕೆ ಕೈ ಹಾಕಿದ್ರಲ್ಲ, ಅದು ಹೈಕಮಾಂಡ್ಗೆ ಸೆಡ್ಡು ಹೊಡೆಯುವುದು ಒಂದು ರೀತಿಯಾದರೆ ಅಧಿಕಾರವನ್ನು ಉಳಿಸಿಕೊಳ್ಳೋಕೆ ಯಾವ ಅತಿಗೂ ಮುಟ್ಟಬಲ್ಲರು ಇವರು. ಅಂದ್ರೆ ಆ ನಿಗಮ ಮಂಡಳಿ ರಚನೆ ಅನ್ನೋದೇ ಒಂದು ರೀತಿ ಅಸಂವಿಧಾನಿಕ ಅಂತ ಅನ್ಸುತ್ತೆ. ಈ ಹಿನ್ನೆಲೆಯಲ್ಲಿ ನೋಡೋದಾದ್ರೆ
ಒಂದು ಯಡಿಯೂರಪ್ಪನವರು ತಮ್ಮ ಬಲವನ್ನು ವರಿಷ್ಠರಿಗೆ ತೋರಿಸುವಂಥದ್ದು, ಅಂದರೆ ಲಿಂಗಾಯತರಿಗೆ ಬೇಕಾದ್ದನ್ನು ಕೊಡ್ತಾ, ಇಸಿ ನಾನು ಲಿಂಗಾಯತರ ನಾಯಕ, ನೀವೇನಾದರೂ ನನ್ನನ್ನು ಬದಲಿಸಿದರೆ ಲಿಂಗಾಯತರು ನನ್ನ ಪರವಾಗಿ ನಿಲ್ತಾರೆ ಅನ್ನೋ ಒಂದು ಮೆಸೇಜನ್ನು ಪಕ್ಷದ ವರಿಷ್ಠರಿಗೆ ಕೊಡೋದು ಒಂದು ಭಾಗ. ಎರಡನೇದಾಗಂಥ ಸಿಚುವೇಶನ್ ಬಂದರೆ ಈ ಲಿಂಗಾಯತರು ನನ್ನ ಜೊತೆಗಿರಲಿ ಅನ್ನೋದು ಆಂತರಿಕವಾದ್ದು. ಇವೆರಡೂ ಸೇರಿ ಅವ್ರು ಮಾಡೋದಕ್ಕೆ ಹೊರಟಿದ್ದು. ಮತ್ತು ಅವ್ರು ನಿಗಮ ಮಂಡಳಿ ನೇಮಕ ಏನಿದೆ ಸಡ್ಡು ಅಂತ ಯಾಕೆ ಹೇಳ್ತೀನಿ ಅಂದರೆ ಅವರ ಆಪ್ತರು ಮಾತ್ರ ನೇಮಕ ಮಾಡಿದ್ದಾರೆ. ಓಕೆ, ಮುಖ್ಯಮಂತ್ರಿ ಆದವ್ರು ನೇಮಕ ಮಾಡ್ಬೋದು, ನಾನು I don't believe ಡೆಮೋಕ್ರಸಿಲಿ ಪ್ರತಿಯೊಂದನ್ನು ಹೈಕಮಾಂಡ್ ಕೇಳಬೇಕು ಅನ್ನೋದು ನಾನು ನಂಬಲ್ಲ. CM has a right. ಆದರೆ ಪಕ್ಷದ ಕಾರ್ಯಕರ್ತರು ಏನಿದ್ದಾರೆ, ನಿಷ್ಠರು ಏನಿದ್ದಾರೆ, ಅವ್ರಿಗೆ ನೀವು ಮಾಡ್ತಾ ಇರಲಿಲ್ಲ ಅದು ಮುಖ್ಯ. ಅಟ್ಲೀಸ್ಟ್ ನೀವು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರ ಹತ್ರ ಚರ್ಚೆ ಮಾಡ್ಬೇಕಲ್ವಾ? ನೀವು ಎಲ್ಲಿ ಚರ್ಚೆ ಮಾಡ್ತೀರಿ? ನೀವು ಮಾತೇ ಆಡಲ್ಲ ಅವರವರು. ಅಂದರೆ ಅವ್ರಿಗೊಂಥರ ಪ್ಯಾದೆ ಆದಂಗೆ ಹೋಗ್ಬಿಟ್ಟಿದ್ದಾರೆ. ಯಾರ ಕಟೀಲು ಪಟೀಲು ಇರೋದು ಹಂಗೆ ಅವರು ಅಲ್ವಾ? ಆ ಕಟೀಲು ಇರೋದು ಹಂಗೆ. ಏನಮ್ಮ ಅಪ್ಪರ್ ಚೇಂಬರ್ ಎಷ್ಟು ಚೆನ್ನಾಗಿದೆಯೋ ಗೊತ್ತಿಲ್ಲ. ಅಪ್ಪರ್ ಚೇಂಬರ್ ವಿಚಿತ್ರವಾದ ಅಪ್ಪರ್ ಚೇಂಬರ್ ಅದು ಇವರಿಗೆಲ್ಲ. ಸೊ ಆ ಪಕ್ಷದ ಅಧ್ಯಕ್ಷರಿಗೂ ಗೊತ್ತಿಲ್ಲ, ಒಂದು ಕಡೆಯಿಂದ ಟಕ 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 ಅದು ಎಂತದ್ರಿ ಅದು, ಸೈನ್ ಹಾಕೋದು ರಿಲೀಸ್ ಮಾಡೋದು, ಸೈನ್ ಹಾಕೋದು ರಿಲೀಸ್ ಮಾಡೋದು, ಅವನು ಹೋಗೋದು, ಅವನು ಗುಡ್ಡದ ಕಾರ್ ತಗೊಳ್ಳೋದು, ಬಾಡು ಗುಡ್ಡು ಅಂತ ಹೋಗೋದು, ಕೂತ್ಕೊಳ್ಳೋದು, ಶಿವ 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 ಈ ಲೆವೆಲ್ ಮಾಡಿಬಿಟ್ರಲ್ಲ. ಇದು ಒಂದು ರೀತಿ ಪಕ್ಷದ ವರಿಷ್ಠರಿಗೆ ಹೊಡೆಸಿದ್ದೇನೆ. ಆ ಕಾರಣಕ್ಕೆ ವರಿಷ್ಠರಿಗೆ ಸಿಟ್ಟು ಬಂದಿದೆ. ನೀವು ಪಕ್ಷದ BJP ವರಿಷ್ಠರು ಅಯ್ಯಯ್ಯೋ ಇಕ್ಕಟ್ಟಿಗೆ ಸಿಕ್ಬಿಟ್ರು, ಯಡಿಯೂರಪ್ಪನ ಬಗ್ಗಿದ್ರು ಅಂತ ವಿಶ್ಲೇಷಣೆಗಳು ನಮ್ಮ ಚಾನಲ್ಗಳೆಲ್ಲ, that is wrong. ನೀವು ಯಡಿಯೂರಪ್ಪನವರಿಗೆ BJP ವರಿಷ್ಠರನ್ನು ಮೋದಿ, ಅಮಿತ್ ಶಾ, ನಡ್ಡಾ ಅಂತ ಬಗ್ಸೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. That is not at all possible. They are planning to remove. ಅದು ಯಡಿಯೂರಪ್ಪನವ್ರಿಗೆ ಗೊತ್ತಾಗಿದೆ. ಸೊ ಆ ಕಾರಣಕ್ಕೆ ಅವರು ಇದು ಮಾಡ್ತಾ ಇರೋದು. ಸೊ ಈ ನಡುವೆ ನೋಡಿ ಅವರು MTB Nagaraju ಇವರೆಲ್ಲ ಮಾತಾಡೋ ದಾಟಿ ಬೇರೆ ಬದಲಾಗ್ಬಿಟ್ಟಿದೆ ನಿನ್ನಿಂದ. ಅವ್ರಿಗೆ ಇನ್ನೂ ಮಾಡೋಕ್ಕೆ ಸಾಧ್ಯ ಆದರೆ then again will be in a trouble. But ಅಷ್ಟರ ಒಳಗಡೆ I think long run ಒಂದೆರಡು ತಿಂಗಳೇ ಇರ್ಬೋದು ನನಗೆ. ಹೊಸ ಮುಖ್ಯಮಂತ್ರಿಯ ಆಯ್ಕೆಯ ಪ್ರಕ್ರಿಯೆಗಳೇನಿವೆ ಅದು BJP ಒಳಗೆ ಪ್ರಾರಂಭ ಆಗ್ಬಿಟ್ಟಿದೆ. Nagpur instructed, that is the situation ನಾವು.
ಈಗಿನ ಈ ಎಲ್ಲ ಕಸರತ್ತುಗಳ ಮಧ್ಯೆ ಯಡಿಯೂರಪ್ಪನವರು ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳೋಕೆ ಆಗದೇ ಇದ್ದಾಗ ಅವರ ಮುಂದಿನ ನಡೆ ಏನಿರ್ಬೋದು ಅಂದ್ರೆ, ಈಗಲೇ ಅವರು ಭಾರಿ ರೀತಿ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಎಲ್ಲ ಏನನ್ನು ಮಾಡ್ತಿದ್ದಾರಲ್ಲ, ಇದನ್ನ ನೋಡ್ಕೊಂಡ್ರೆ.
ಅದನ್ನು ನೀವು ಪ್ರೆಡಿಕ್ಟ್ ಮಾಡೋದು ಕಷ್ಟ ಯಡಿಯೂರಪ್ಪನ ಕ್ಯಾರೆಕ್ಟರ್. ಯಾಕೆಂದರೆ ಮೊದಲಿನ ಯಡಿಯೂರಪ್ಪ ಆಗಿದ್ದರೆ, ಅಂದರೆ 2010 ವರ್ಷಗಳ ಹಿಂದಿನ ಯಡಿಯೂರಪ್ಪ ಆಗಿದ್ದರೆ ಅವರು ಪ್ರತಿಭಟಿಸ್ಬಿಟ್ಟು ಹೊರಗೆ ಬರ್ತಿದ್ರು. ಬಟ್ ಈಗ ಅದನ್ನು ಮಾಡತ್ತಾರೆ ಮಾಡಲ್ಲ ಅಂತ ನೀವು ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ.
ಓಕೆ ಓಕೆ
ಯಾಕೆಂದರೆ ಅವರು ತಮ್ಮ ಜೊತೆ ಎಷ್ಟು ಜನ ಇರ್ಬೋದು ಅಂತ ಆಲೋಚನೆ ಮಾಡ್ಬೋದು. ಅದರ ಜೊತೆಗೆ ಇವರು ನಮ್ಮ ರೆಡಿ ಇದ್ದವ್ರು ಇದ್ದಾರಲ್ಲ, ಸನ್ಮಾನ್ಯ ಮಾಜಿ ಪ್ರಧಾನಿಗಳು, ಮಾಜಿ ಮುಖ್ಯಮಂತ್ರಿಗಳು, ಅವ್ರ ಪಾರ್ಟಿ ಒಂದಿದೆ ಅಲ್ವಾ, ಅವರು 30 ಚೀಲ ಇಟ್ಕೊಂಡಿದ್ದಾರೆ.
ಹೌದು.
ಸೊ ಆದರೆ ಯಡಿಯೂರಪ್ಪನವರಿಗೆ ಅಷ್ಟು ಬೇಕಾದಷ್ಟು ಸಿಗಲ್ಲ ಅಂತ ಡೌಟ್. ಅಂದರೆ ನೀವು ಅವ್ರು 30 ಇಟ್ಕೊಂಡಿದ್ರೆ ಇವ್ರಿಗೆ 80, 70, 80. ಆದ್ದರಿಂದ ಅವರು ಅಂಥ ಸಾಹಸ ಮಾಡೋದು ಕಷ್ಟ. That is what I believe.
Okay okay
So ಯಡಿಯೂರಪ್ಪನವ್ರು ಮಹಾನ್ ನಿಷ್ಠರು ಅಂತ ನೀವು ಒಂದು 30 ಜನ ಸಿಗ್ಬೋದು. 30 40 ಸಿಕ್ಬಿಟ್ರು 44 3 7 ವರ್ಕೌಟ್ ಆಗಲ್ಲ. ಸೊ ಅದ್ರ ಜೊತೆಗೆ ಅವರು ಸರ್ಕಾರ ಬೇರೆಯವ್ರು ಮಾಡ್ತಾರೆ ಅಂತ ಹೋಗ್ತಾರೆ. ಅದರಿಂದ ಯಡಿಯೂರಪ್ಪ ತಕ್ಷಣ ಪಕ್ಷದ ವರಿಷ್ಠರಿಗೆ ಸೆಡ್ಡು ಹೊಡೆದು ತಮ್ಮದೇ ಆದ ಸರ್ಕಾರವನ್ನು JDS ಜೊತೆಗೆ ಮಾಡುವ ಸಿಚುವೇಶನ್ನಲ್ಲಿಲ್ಲ. ಆದರೆ ಅವ್ರು ಸುಮ್ಮನಿರ್ತಾರೆ ಅಂತ ನನಗನ್ಸಲ್ಲ. ಅವ್ರ ಕ್ಯಾರೆಕ್ಟರ್ ಅಲ್ಲ, ಅವ್ರ ಗುಣಧರ್ಮ ಅಲ್ಲ. ಅವ್ರಿಗೆ ತಕ್ಷಣ ಸಿಟ್ಟು ಬರುತ್ತೆ, ಇನ್ನೊಂದು ಬರುತ್ತೆ, ಇನ್ನೂ ಕೂಡ ಅದನ್ನು ಉಳಿಸ್ಕೊಂಡಿದ್ದಾರೆ. ಪಕ್ಷ ಒಡೆಯುವ ಹಂತಕ್ಕೆ ಹೋಗ್ತಾರೆ ನಾವು. ಆದರೆ ಸುತ್ತಮುತ್ತಲಿದ್ದವ್ರು ಹೇಳ್ಬೋದು, ಹಂಗೆ ಮಾಡುವ ಮೂಲಕ ಅವ್ರ ಮಗನ ರಾಜಕೀಯ ಭವಿಷ್ಯ ಹಾಳಾಗೋಗ್ಬಿಡುತ್ತೆ. ಇಬ್ಬರು ಮಕ್ಕಳು ಪಾಪ ಭಾಳ ಮುಖ್ಯ ಅಲ್ವಾ, ಎಲ್ಲರಿಗೂ ತಮ್ಮ ಸಂತಾನ ಇದು ಮಾಡೋದು.
okay okay
ಸೊ ಆದ್ದರಿಂದ ಮಕ್ಕಳು ಏನಾದರೂ ಬುದ್ಧಿ ಹೇಳಿಬಿಟ್ಟು ತಡೆದ್ರೆ ಆಗ ಮೌನ ಆಗ್ಬೋದು. ಆಗ ಅವನು ರಾಜ್ಯಪಾಲರು ಇನ್ನೊಂದು ಹುದ್ದೆ ಕೊಟ್ಟರೆ ಅಲ್ಲೋ ಕುತ್ಕೊಬೋಣ ಅಂತ ಆಲೋಚನೆ ಮಾಡ್ಬೋದು. ಅಷ್ಟು ಸುಲಭವಾಗಿ ಮಾಡಲ್ಲ. ಇದಕ್ಕೆ it will take times. So ನಾನೇನು ಹೇಳ್ತಿದ್ದೀನಿ ಅಂದರೆ, ಯಡಿಯೂರಪ್ಪನ ಬದಲಾವಣೆ ಮಾಡೋರು ನಾಳೆ ಬೆಳಗ್ಗೆನೇ ಮಾಡ್ತಾರೆ ಅಂತ ನನಗನ್ಸಲ್ಲ. It may take time. ಈ ಹಾಗೆ ಇಟ್ಬಿಟ್ಟು ಅವ್ರಿಗೆ ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ಗೂ ಅವಕಾಶ ಕೊಡದೆ ಎಳೆದು ಎಳೆದು ಇನ್ನು 2 ತಿಂಗಳಿಗೆ ಅವರಿಗೆ 78 ವರ್ಷ ಆಗುತ್ತೆ. ಅಲ್ಲಿವರೆಗೆ ಎಳೆದ್ರೂ ಎಳಿಬೋದು. ಅಥವಾ RSS if took seriously then whole scenario will be different. ಅವಾಗ ಯಾವ ರಿಸ್ಕ್ ಬೇಕಾದ್ರೂ ರೆಡಿ ಆಗ್ತಾರೆ ಅಲ್ವಾ? ಸೊ ನಾಗ್ಪುರ ಹೇಳಿಬಿಟ್ರೆ ಮುಗೀತು. ಸೊ ನಾಗ್ಪುರ ಆ ಸಿಚುವೇಶನ್ಲಿದ್ದಂಗೆ ಕಾಣುತ್ತೆ. ಯಾಕಂದರೆ ಈ ಇಡೀ ಬೆಳವಣಿಗೆಯಿಂದ ಹೆಚ್ಚು ಫ್ರಸ್ಟ್ರೇಟ್ ಆಗಿದ್ದು RSS and Sangh Parivar. ಯಡಿಯೂರಪ್ಪನವರು ಈ ಬರ್ತಾರೆ, ಅವ್ರಿಗೆ ಭ್ರಷ್ಟಾಚಾರ ಕೂಡ ಬೇಜಾರಾಗಿದೆ ಯಡಿಯೂರಪ್ಪನವರು. ಅವ್ರ ಮಗನ ಇಂಟರ್ವ್ಯೂ ಇದು ರಾಜಕಾರಣ ಕೂಡ RSSಗೆ ಬೇಸರ ಆಗಿದೆ. ಆದ್ದರಿಂದ RSS ಏನಾದರೂ ಆಗಿಬಿಟ್ರೆ, ಇನ್ಸ್ಟ್ರಕ್ಟ್ ಕೊಟ್ಬಿಟ್ರೆ, RSS instruct ಕೊಟ್ಬಿಟ್ರೆ ನಡ್ಡಾ, ಅಮಿತ್ ಶಾ, ಮೋದಿ ಯಾರೇನೂ ಮಾಡೋಕ್ಕಾಗಲ್ಲ. ಅವಾಗ they will have to replace. That is the one situation. But ನನಗನ್ಸುವಾಗ ತಕ್ಷಣ ಆಗದೇ ಇರ್ಬೋದು. ಇನ್ನೂ ಕೂಡ ಹೊಸ ನಾಯಕತ್ವದ ಹುಡುಕಾಟಕ್ಕೆ ಇನ್ನೂ ಸ್ವಲ್ಪ ಸಮಯ ತಗೋಬೋದು. ಆದರೆ Yediyurappa is the lost the confidence of the BJP high command and Nagpur. He is in serious trouble. It is the ಅವನಿಗೊಂಥರ ನೀವು ಹೊರಗೆ ಹೋಗಿ ಅಂತ ಬಾಗಿಲು ತೆಗೆದುಕೊಟ್ಟಂಥ ವಾತಾವರಣ ನನಗೆ ಕಾಣ್ತಾ ಇದೆ ಗೌಡ್ರೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ನಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುದ್ದಿ ಸಂವಾದ. ಮತ್ತೆ ಇನ್ನೊಂದು ವಿಚಾರದಾಗ ನಾನು ಗೌಡ್ರು ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.